ಎಸ್, ಒಂದು ಕಡೆ puc ಪರೀಕ್ಷೆ ಆರಂಭವಾಗ್ತಾ ಇದೆ, ಅದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಪಿಯು ಪರೀಕ್ಷೆ ಬರೆಯೋದಕ್ಕೆ ಬಂದಂತಹ ವಿದ್ಯಾರ್ಥಿಗಳಿಗೆ ಶಾಕ್ ಎದುರಾಗಿದೆ. ಎಸ್, ಇವತ್ತಿನಿಂದ ಅರ್ಥಶಾಸ್ತ್ರ ಪರೀಕ್ಷೆ ಆರಂಭ ಆಗ್ತಾ ಇದೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಬೇರೆ ಸಬ್ಜೆಕ್ಟ್ ಇದೆ. ಆದರೆ ಇನ್ನೂ ಕೂಡ ಹಾಲ್ ಟಿಕೆಟ್ ಸಿಗದೆ ಪಿಯು ವಿದ್ಯಾರ್ಥಿಗಳ ಪರದಾಟ. ಆನ್ಲೈನ್ ಮುಖಾಂತರ ವ್ಯವಸ್ಥೆ ಮಾಡಲಾಗಿತ್ತು, ಆದರೆ ಇನ್ನೂ ಕೂಡ ಹಾಲ್ ಟಿಕೆಟ್ ಸಿಗದೆ ವಿದ್ಯಾರ್ಥಿಗಳು ಪರದಾಡಿರುವಂತಹ ಘಟನೆ ಆರ್ಯ ವಿದ್ಯಾ ಕಾಲೇಜಿನಲ್ಲಿ ನಡೆದಿರುವಂಥದ್ದು. ಬೆಂಗಳೂರಿನ ಅಟೆಂಡೆನ್ಸ್ ಶಾರ್ಟೇಜ್ನಿಂದಾಗಿ ಪರೀಕ್ಷೆಗೆ ಅವಕಾಶವನ್ನು ಕೊಟ್ಟಿಲ್ಲ ಕಾಲೇಜಿನ ಆಡಳಿತ ಮಂಡಳಿ. ನಿನ್ನೆವರೆಗೂ ಹಾಲ್ ಟಿಕೆಟ್ ಕೊಡೋದಾಗಿ ಪ್ರಿನ್ಸಿಪಾಲ್ ಹೇಳಿರ್ತಾರೆ, ಆದರೆ ಇವತ್ತು ಪರೀಕ್ಷೆ ಬರೆಯೋದಕ್ಕೆ ಬಂದಂತಹ ವಿದ್ಯಾರ್ಥಿಗಳಿಗೆ ಶಾಕ್ ಆಗಿದೆ. ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅಂತ ಹೇಳಿ ಈಗ ಅವರಿಗೆ ಪರೀಕ್ಷೆಗೆ ಅವಕಾಶ ಕೊಡ್ತಾ ಇಲ್ಲ ಶಾಲಾ ಕಾಲೇಜಿನ ಆಡಳಿತ ಮಂಡಳಿ. ಸೊ ನಿನ್ನೆವರೆಗೂ ಕೂಡ ಹಾಲ್ ಟಿಕೆಟ್ ಅನ್ನು ಕೊಡ್ತೀವಿ ಅಂತ ಪ್ರಿನ್ಸಿಪಾಲ್ ಹೇಳಿದ್ರಂತೆ, ಆದರೆ ಇವತ್ತು exam ದಿನ exam ಬರೆಯೋದಕ್ಕೆ ಬಂದಂತಹ ವಿದ್ಯಾರ್ಥಿಗಳಿಗೆ ಶಾಕ್ ಆಗಿದೆ. ಹಾಲ್ ಟಿಕೆಟ್ ಅನ್ನ ಕೊಡೋದಕ್ಕೆ ನಿರಾಕರಿಸ್ತಾ ಇದ್ದಾರೆ. ಅದಕ್ಕೆ ರೀಸನ್ ಕೂಡ ಇದೆ, ಅಟೆಂಡೆನ್ಸ್ ಶಾರ್ಟೇಜ್ ಅನ್ನುವಂಥದ್ದನ್ನ ಇದೀಗ ಕಾಲೇಜಿನ ಆಡಳಿತ ಮಂಡಳಿ ತಿಳಿಸಿದೆ. ನಿನ್ನೆ ಕೊಡ್ತೀವಿ ಅಂತ ಹೇಳಿದ್ರು, ಆದರೆ ಇವತ್ತು exam ಬರೆಯೋದಕ್ಕೆ ಬಂದಂತಹ ದಿನ ವಿದ್ಯಾರ್ಥಿಗಳಿಗೆ ಶಾಕ್ ಆಗಿದೆ, ಅಟೆಂಡೆನ್ಸ್ ಶಾರ್ಟೇಜ್. ಎಸ್, ವಿದ್ಯಾರ್ಥಿಗಳು ಕೂಡ ಇದನ್ನ ವಿದ್ಯಾರ್ಥಿ ದಿಸೆಯಲ್ಲಿ ಚಾಚು ತಪ್ಪದೆ ಪಾಲಿಸಬೇಕಾಗಿತ್ತು. ಆದರೆ ಅಟೆಂಡೆನ್ಸ್ ಶಾರ್ಟೇಜ್ ಯಾಕಾಯಿತು ಅನ್ನೋದನ್ನ ಅದು ಅವರಿಗೆ ಬಿಟ್ಟಂತಹ ವಿಚಾರ. ಯಾಕೆಂದ್ರೆ ಅಟೆಂಡೆನ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲರೂ ಕೂಡ ಎಲ್ಲ ಕಾಲೇಜಿನವರು ಕೂಡ ಅದನ್ನು ಪಾಲಿಸ್ತಾರೆ. ಆದರೆ ಈ ಸಂದರ್ಭದಲ್ಲಿ ಮಾತ್ರ ಅಟೆಂಡೆನ್ಸ್ ಶಾರ್ಟೇಜ್ ಅಂತ ಹೇಳಿ ನಿರಾಕರಿಸೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಕಡೆ, ಆದರೆ ಕಾಲೇಜಿಗೆ ಸರಿಯಾಗಿ ಬರದೇ ಇದ್ದದ್ದು ಕೂಡ ವಿದ್ಯಾರ್ಥಿಗಳ ತಪ್ಪು ಅನ್ನುವಂಥದ್ದು ಮತ್ತೊಂದು ಕಡೆ ಆಗ್ತಾ ಇದೆ. ಬಟ್ ಯಾವ ರೀತಿಯಾಗಿ ಈ ಸಮಸ್ಯೆಯನ್ನು ಪರಿಹರಿಸ್ತಾರೆ, ಯಾಕೆಂದ್ರೆ ಇದು ಅವರ ಜೀವನದ ಪ್ರಶ್ನೆ. ಸೊ ಯಾವ ರೀತಿ ಕಾಲೇಜಿನ ಆಡಳಿತ ಮಂಡಳಿ ಜೊತೆಗೆ ಬೋರ್ಡ್ ಇದಕ್ಕೆ ಅನುಮತಿಯನ್ನು ಕೊಡುತ್ತಾ ಕಾದು ನೋಡಬೇಕಾಗಿದೆ. ಎಲ್ಲವೂ ಕೂಡ ಆನ್ಲೈನ್ ಆಗಿರೋದ್ರಿಂದ ಅಟೆಂಡೆನ್ಸ್ ವಿಚಾರ ಕೂಡ ಎಲ್ಲವೂ ಪಕ್ಕಾ ಮಾಹಿತಿ ಇರುತ್ತೆ ಕಾಲೇಜಿನಲ್ಲಿ, ಎಲ್ಲವೂ ಕೂಡ ಎಂಟ್ರಿ ಆಗುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಇದನ್ನ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಬೇಕು. ಅಟೆಂಡೆನ್ಸ್ ಶಾರ್ಟೇಜ್ ಆಗದ ಹಾಗೆ ಅದನ್ನ ಮೇಂಟೈನ್ ಕೂಡ ಮಾಡಬೇಕಾಗುತ್ತೆ, ಕಾಲೇಜಿಗೆ ಸರಿಯಾಗಿ ಹಾಜರಾಗಬೇಕಾಗುತ್ತೆ. ಇವತ್ತು ಪರೀಕ್ಷಾ ದಿನ ನೋಡ್ತಾ ಇದ್ರಿ, ಅಂತಿಮ ಹಂತದ ಸಿದ್ಧತೆಗಳು. ಅವರ ಪೋಷಕರು ಅವರಿಗೆ ಶಬಾಸ್ ಹೇಳಿ, ಆಲ್ the best ಹೇಳಿ ಪರೀಕ್ಷೆಯ ಕೇಂದ್ರದ ಒಳಗಡೆ ಕಳಿಸ್ತಾ ಇದ್ದಾರೆ. ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನ ದೃಶ್ಯಗಳನ್ನು ನೀವೀಗ ಗಮನಿಸ್ತಾ ಇದ್ರಿ. ಇನ್ನು ಕೊನೆಯ ಹಂತದ ಅಂತಿಮ ಸಿದ್ಧತೆಗಳನ್ನು ಕುಳಿತು ಶಾರ್ಟೇಜ್ ಎಫೆಕ್ಟ್ ಸಾಕಷ್ಟು ಇದೀಗ ವಿದ್ಯಾರ್ಥಿಗಳನ್ನ ಕಂಗೆಡುವಂತೆ ಮಾಡಿದೆ. ನಿನ್ನೆವರೆಗೂ ಕೂಡ ಹಾಲ್ ಟಿಕೆಟ್ ಅನ್ನು ಕೊಡ್ತೀವಿ ಅಂತ ಹೇಳಿದ್ರು, ಆದರೆ ಯಾಕೆಂದ್ರೆ ಕಾಲೇಜಿನಲ್ಲೇ ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರೋದ್ರಿಂದ ಆನ್ಲೈನ್ ಆದರೂ ಕೂಡ ಕಾಲೇಜಿನಲ್ಲೇ ಡೌನ್ಲೋಡ್ ಮಾಡ್ಕೋಬೇಕು. ಕೆಲವೊಮ್ಮೆ ಒಂದು ಸಮಸ್ಯೆಗಳು ಆಗಿತ್ತು, ಸರ್ವರ್ ನಿಧಾನ ಇರೋದ್ರಿಂದ ಡೌನ್ಲೋಡ್ ಆಗ್ತಾ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿತ್ತು. ಆದರೆ ಕಾಲೇಜಿನ ಆಡಳಿತ ಮಂಡಳಿ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ನಿನ್ನೆವರೆಗೂ ಕೂಡ ಪ್ರಿನ್ಸಿಪಾಲ್ ಹೇಳಿದ್ರು ಕೊಡ್ತೀವಿ ಹಾಲ್ ಟಿಕೆಟನ್ನು ಅಂತ, ಆದರೆ ಇವತ್ತು exam ದಿನ ಇದ್ದಾಗಲೇ ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅನ್ನುವಂತಹ ಒಂದು ಅವರ ಒಂದು ವಾದವನ್ನು ಮುಂದೆ ಇಡ್ತಾ ಇದ್ದಾರೆ. ಬೆಂಗಳೂರಿನ ಆರ್ಯ ವಿದ್ಯಾ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ.
ಎಸ್, ಅಟೆಂಡೆನ್ಸ್ ಶಾರ್ಟೇಜ್ನಿಂದಾಗಿ ಈ ಒಂದು ಟಿಕೆಟನ್ನು ಕೊಡೋದಕ್ಕಾಗ್ತಾ ಇಲ್ಲ ಅಂತ ಈಗ ಆರ್ಯ ವಿದ್ಯಾ ಕಾಲೇಜಿನ ಆಡಳಿತ ಮಂಡಳಿ ವಿದ್ಯಾರ್ಥಿಗಳಿಗೆ ಶಾಕನ್ನು ಕೊಟ್ಟಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ವೀಣಾ ನೇರ ಸಂಪರ್ಕದಲ್ಲಿದ್ದಾರೆ. ವೀಣಾ, ಗುಡ್ ಮಾರ್ನಿಂಗ್. ಹಾಗೆ PUC ವಿದ್ಯಾರ್ಥಿಗಳಿಗೆ ಇವತ್ತು ತಮ್ಮ ಜೀವನದ ಒಂದು ಅಂತಿಮ ಘಟ್ಟವನ್ನು ಬರೆಯೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆದರೆ ಕೆಲವು ವಿದ್ಯಾರ್ಥಿಗಳಿಗೆ ಯಾವುದು ಹಾಲ್ ಟಿಕೆಟ್ ಸಿಕ್ಕಿಲ್ಲ. ಸೊ ಇದಕ್ಕೆ ಕಾರಣ ಕೂಡ ಕಾಲೇಜಿನ ಆಡಳಿತ ಮಂಡಳಿ ಕೊಟ್ಟಿದ್ದಾರೆ. ಸೊ ಹಿಂದಿನ ಕೆಲವು ಸಮಸ್ಯೆಗಳನ್ನು ಗಮನಿಸ್ಕೊಳ್ಳೋದಾದ್ರೆ ಆನ್ಲೈನ್ ಆಗಿರೋದ್ರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕಾದ್ರೆ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಆಗ ಬಹುಶಃ ಗೊತ್ತಾಗಿದ್ದರೆ ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಏನಾದರೂ ಮಾಡ್ಕೊಳ್ತಾ ಇದ್ರು. ಬಟ್ ಇವತ್ತು ಹೇಗೆ ಅಂತ?
ಎಸ್ ಗುರುಪ್ರಸಾದ್, ಏನು ವಿದ್ಯಾರ್ಥಿ ಜೀವನದಲ್ಲಿ ಪ್ರಮುಖ ಘಟ್ಟ. ಆದ್ರೆ ಇವತ್ತು ಈಗ ಈ ಇನ್ಸಿಡೆಂಟ್ ನಡೆದಿದೆ ಗಾಂಧಿನಗರದ ಆರ್ಯ ವಿದ್ಯಾ ಕಾಲೇಜ್ನಲ್ಲಿ. ಆದ್ರೆ ನಿಜಕ್ಕೂ ಇದರಲ್ಲಿ ಆಡಳಿತ ಮಂಡಳಿನೇ ಹೊಣೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಮೊದ್ಲೇ ಏನಾದ್ರೂ ವಿದ್ಯಾರ್ಥಿಗಳಿಗೆ ನಿಮ್ಗೆ ಹಾಲ್ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರೆ ಓಕೆ ಆಗಿತ್ತು. ಆದ್ರೆ ನಿನ್ನೆ ಸಂಜೆವರೆಗೂ ಕೂಡ ಹಾಲ್ ಟಿಕೆಟ್ ಅನ್ನ ನೀಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಹಾಲ್ ಟಿಕೆಟ್ ಅನ್ನ ನೀಡದೇ ಇರುವಂತದ್ದು. ಸೊ ವಿದ್ಯಾರ್ಥಿಗಳು ಈಗಾಗಲೇ ಪರದಾಡ್ತಾ ಇದ್ದಾರೆ. ಸೊ ನನ್ ಜೊತೆ ಕೂಡ ಇದ್ದಾರೆ, ಅವರನ್ನ ಮಾತಾಡಿಸ್ತೀನಿ. ಹೇಳಿ, ನಿಮ್ಮ ಹೆಸರೇನು, ಹಾಲ್ ಟಿಕೆಟ್ ಯಾವಾಗ ಎಲ್ಲಿವರೆಗೂ ನಿಮಗೆ ಕೊಡ್ತೀನಿ ಅಂದ್ರು, ಈಗೇನ್ ಹೇಳ್ತಿದ್ದಾರೆ?
ಮ್ಯಾಮ್, ನನ್ನ ಹೆಸರು ಸತೀಶ್ ಕುಮಾರ್, ಆರ್ಯ ವಿದ್ಯಾಶಾಲಾ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಒಂದು ವಾರದಿಂದ ಕೇಳ್ತಾ ಇದೀರಿ ಮ್ಯಾಮ್, ಅಟೆಂಡೆನ್ಸ್ ಶಾರ್ಟೇಜ್ ಅಂತಾರೆ. ರೀಸನಬಲ್ ಇಲ್ಲ ಮ್ಯಾಮ್ ಅದು. ನಾವು ಕಾಲೇಜ್ಗೆ ಹೋಗಿದ್ದೀರಿ, ಫುಟೇಜ್ ಇದೆ, ನಮ್ಮ ಲೆಕ್ಚರ್ಸ್ ಕೇಳಿ, ಎಲ್ಲ ನಮ್ಮ ಹತ್ರ ಎಲ್ಲ ಎವಿಡೆನ್ಸ್ ಇದೆ ಮ್ಯಾಮ್. ಆದ್ರೂ ಅಟೆಂಡೆನ್ಸ್ ಶಾರ್ಟೇಜ್ ಅಂತಾರೆ. ಹೆಂಗ್ ಬಂತು ಪ್ರೂಫ್ ತೋರಿಸಿ, ಅಟೆಂಡೆನ್ಸ್ ಬುಕ್ ಅಲ್ಲಿ ತೋರಿಸಿ. ನಮ್ಮ ಪೇರೆಂಟ್ಸ್ ಎಲ್ಲ ಬಂದವ್ರೆ, ನಮ್ಮ ಪೇರೆಂಟ್ಸ್ ಬಂದ್ರು, ಅವ್ರ ಹತ್ರ ಅಟೆಂಡೆನ್ಸ್ ಶಾರ್ಟೇಜ್ ಅಂತ ಒಂದ್ ತಿಂಗಳು ಹೇಳಿರ್ಲಿಲ್ಲ. ಈ ತರ ಈಗ ಕೊನೆ ಕೊನೆ ಮೂಮೆಂಟ್ ಅಲ್ಲಿ ಹಾಲ್ ಟಿಕೆಟ್ ಇಸ್ಕೊಳಕ್ ಬಂದಾಗ ನೀನು ಅಟೆಂಡೆನ್ಸ್ ಶಾರ್ಟೇಜ್ ಇದೆ, ಹಾಲ್ ಟಿಕೆಟ್ ಕೊಡಲ್ಲ ಅಂತ ಇದಾರೆ.
ಓಕೆ, ಈಗ ನಿನ್ನೆ ಸಂಜೆವರೆಗೂ ನೀವು ಮಾತಾಡಿರುವಂತ ಆಡಿಯೋ ನೋಡಿದ್ವಿ, ಅದ್ರಲ್ಲಿ ನಿಮ್ಗೆ ಇವತ್ ಬೆಳಗ್ಗೆ ಹಾಲ್ ಟಿಕೆಟ್ ಕೊಡ್ತೀನಿ ಅಂತ ಹೇಳಿರುವಂತದ್ದು.
ಹೌದು ಮ್ಯಾಮ್.
ಈಗ ಬೆಳಗ್ಗೆ ಬಂದ್ಮೇಲೆ ಏನ್ ಹೇಳಿದ್ರು? ಈಗ 6 ಗಂಟೆಗೆ ಆಲ್ರೆಡಿ ನಿಮ್ಮ ಮೇಡಮ್ ಕೂಡ ಸಿಕ್ಕಿದ್ರು ಅಂತ ಹೇಳಿದ್ರು, ಈಗೇನ್ ಹೇಳಿದ್ರು ಅವರು?
ಮ್ಯಾಮ್, 5 ಗಂಟೆಗೆ ಬಂದಿದ್ರಿ ನಾವು ಮ್ಯಾಮ್, ಅವ್ರು 6 ಗಂಟೆಗೆ ಬರ್ತೀನಿ ಅಂದಿದ್ರು. ಈಗ ಹಾಲ್ ಟಿಕೆಟ್ ಕೊಡ್ತೀರಾ ಮ್ಯಾಮ್ ಅಂತ ಕೇಳಿದಕ್ಕೆ, ಈಗ ನಾವು ಡೂಪ್ಲಿಕೇಟ್ ಕೊಡ್ತೀರಿ, ಒರಿಜಿನಲ್ ಡಿಲೀಟ್ ಆಗಿದೆ, ಡೂಪ್ಲಿಕೇಟ್ ಕೊಟ್ರೆ ನೀವು ಬರ್ದ್ರು ಅದು ಮಾರ್ಕ್ಸ್ ಎಂಟ್ರಿ ಆಗಲ್ಲ ಬೋರ್ಡ್ ಅಲ್ಲಿ, ಇವಾಗ ಅಷ್ಟೇ ನೀವು ಕರೆಸ್ಪಾಂಡಿಂಗ್ ಕಟ್ಕೊಬೇಕು, ನೆಕ್ಸ್ಟ್ ವರ್ಷ ಬರೀಬೇಕು ಅಂತಾರೆ ಮ್ಯಾಮ್. ಇದಕ್ಕೆ ಒಂದು ವಾರ ನಾವು ಓಡಾಡಿದ್ದೆ ವೇಸ್ಟ್ ಮ್ಯಾಮ್ ನಾವು.
ಓಕೆ, ಎಸ್ ಗುರುಪ್ರಸಾದ್, ಏನು ಇಲ್ಲಿವರೆಗೂ ಕೂಡ ಹಾಲ್ ಟಿಕೆಟ್ ಅನ್ನ ನೀಡ್ತೀವಿ ಅಂತ ಹೇಳಿದ್ರು.
Okay
ಜೊತೆಗೆ ಏನು ಪೇರೆಂಟ್ಸ್ ಕಾಲ್ ಮಾಡ್ತಿದ್ದಾರೆ, ಅವರಿಗೂ ಕೂಡ ಒಂದು ಅವ್ಯಾಚ ಶಬ್ದಗಳಿಂದ ಕೂಡ ಬೈದಿರುವಂತದ್ದು ಗುರುಪ್ರಸಾದ್.
okay, thank you Veena ಮಾಹಿತಿಗೆ.